ನಮಸ್ತೆ friends, welcome back to my new vlog. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ತಮ್ನೈಲ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು ನಾನು ಏನು ಟಾಪಿಕ್ ಬಗ್ಗೆ ಮಾತಾಡ್ಬೇಕು ಅಂದ್ಕೊಳ್ತಾ ಇದ್ದೀನಿ ಅಂತ. ಸತ್ಯ ನಂಗೆ ನಿನ್ನೆ ನೈಟ್ 10:30 ಹಾಗೆ ನಾನು ನೋಡಿದ್ದು, ಅವ್ರದ್ದಲ್ಲ ಇನ್ನೊಬ್ರದ್ದು ವ್ಲಾಗ್ ಮುಖಾಂತರ ನೋಡಿದ್ದಾಯ್ತು ನನಗೆ. ನೋಡಿ ರಿಯಲಿ ನಂಗೆ ತುಂಬ ಶಾಕ್ ಅನಿಸಿ ಹೋಯ್ತು ಅದು ನೋಡಿ. <clears throat> ನೀವು ನೋಡೇ ಇರ್ತೀರ ಕೆಲವೊಬ್ಬರು ಸ್ವಾತಿ ಗೌಡ ವ್ಲಾಗ್ಸ್ ಅಂತ ಇದೆ. ನಾನು ಅವ್ರದ್ದು ಯಾವಾಗಲೂ ನೋಡ್ತಾ ಇರ್ತೀನಿ. ಅವ್ರದ್ದು <clears throat> ಸ್ವರ ಬಿದ್ದಿತ್ತೇನು ಅಂದ್ಕೊಳ್ಬೇಡಿ. ಅವ್ರದ್ದು ಯಾವಾಗಲೂ ನೋಡ್ತಾ ಇರ್ತೀನಿ. ಅವ್ರದ್ದು ಅವ್ರ ಅಮ್ಮಂದು ಸುಮಾ ಗೌಡ ಅಂದ್ಕೊಂಡು ಅವ್ರದ್ದು ನೋಡ್ತಾ ಇರ್ತೀನಿ. ತುಂಬ ಒಳ್ಳೆ ಜನ ಮಾತ್ರ ಅವರು. ಅವ್ರ ತಾಯಿ ಪಾಪ, ನಂಗೆ ಅವ್ರು ನೋಡಿದಾಗ ನನ್ನ ತಾಯಿನೇ ನೆನಪಾಗ್ತಾರೆ. ಅಷ್ಟೊಳ್ಳೆ ಮುಗ್ಧ ಮನಸ್ಸಿನವರು. ಅವ್ರಿಗೆ ತುಂಬ ದಿನದ ಹಿಂದೆಯಿಂದ ಕ್ಯಾನ್ಸರ್ ಆಗಿತ್ತು. ಕ್ಯಾನ್ಸರ್ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದ್ದಿತ್ತು. ಮೊನ್ನೆ ಒಂದು 3-4 ದಿನ ಹಿಂದಿಂದ ಸ್ವಾತಿ ಗೌಡ ವ್ಲಾಗ್ಸ್ನಲ್ಲಿ ನೋಡಬೇಕಾದ್ರೆ ತುಂಬ ಬೇಜಾರಾಯಿತು. ತುಂಬ ವೀಕ್ ಆಗೋಗಿದ್ರು. ನೋಡಿದರೆ ಅವ್ರು ಅಲ್ಲ ಅನ್ಸುತ್ತೆ, ಅಷ್ಟು ವೀಕ್ ಆಗಿದ್ರಾಯ್ತು. ಪಾಪ ಸ್ವಾತಿ ಅವ್ರದ್ದು ಆ್ಯನಿವರ್ಸರಿ ದಿನ ಏನೋ ಕಾಲಿಗೆ ಬೀಳಬೇಕಾದ್ರೆ ಪಾಪ ಅಳ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ ನೋಡಬೇಕಾದ್ರೆ ಸತ್ಯ ನನ್ನ ಕಣ್ಣಲ್ಲೇ ನೀರು ಬಂತು, ಅಷ್ಟು ದುಃಖ ಆಗೋಯ್ತು ನನಗೆ. ಹಾಗೆ ಅವ್ರಿಗೆ ಹುಷಾರಿರಲಿಲ್ಲಲ್ಲ. ನಿನ್ನೆ ವ್ಲಾಗ್ನಲ್ಲಿ 10:30 ಅದು ಹೇಳ್ದೆ, ಬೇರೆ ವ್ಲಾಗ್ನಲ್ಲಿ ನೋಡಬೇಕಾದ್ರೆ RIP ಅಂತ ಬಂತು, ಅಂದರೆ ಅವರು ತೀರ್ಕೊಂಡ್ರಂತ ಬಂತು. ಅದನ್ನು ಕೇಳಿಬಿಟ್ಟು ನಂಗೊಂಥರ ಶಾಕ್ ಆಗೋಯ್ತು. ರಾತ್ರಿ ನಿದ್ರೆನೇ ಬರಲಿಲ್ಲ, ಎಲ್ಲ ಅದೇ ಎಣಿಸ್ತಾ ಇದ್ದಿತ್ತು. ಸತ್ಯ ದೇವರು ಎಷ್ಟು ಮೋಸ ಮಾಡ್ತಾರೆ ನೋಡಿ ಈ ಥರ. ಕೆಲವರಿಗೆಲ್ಲ ಸಾಯಬೇಕು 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 ಅಂತಾರೆ, ಅವ್ರನ್ನೆಲ್ಲ ಅವ್ರು ಸತ್ರಷ್ಟು ಅನಿಸೋದಿಲ್ಲ. ಯಾಕಂದರೆ ಅವರಿಗೆ ಜೀವನದ ಬಗ್ಗೆ ಅವರಿಗೇನೆ ಬೇಜಾರಾಗಿರ್ತದೆ. ಆದರೆ ಪಾಪ ಬದುಕಿ ಇನ್ನೂ ಸ್ವಲ್ಪ ಇನ್ನೂ ಚೆನ್ನಾಗಿರಬೇಕು ಅಂತ ಒದ್ದಾಡ್ತಾ ಇರ್ತಾರೆ ನೋಡಿ, ಅವರನ್ನ ದೇವ್ರು ಬೇಗ ಕರ್ಕೊಳ್ತಾನೆ. ಅದೊಂದು ಬೇಜಾರಾಗುತ್ತೆ. ಅದನ್ನು ನೋಡಿ ನನಗೆ ತುಂಬಾ ಬೇಜಾರು ಅನಿಸಿಬಿಡ್ತು. ಅವ್ರಿಗೆ ಆ ದುಃಖನ ಮರೆಸೋ ಶಕ್ತಿ ಕೊಡಲಿ ಸ್ವಾತಿ ಗೌಡ ಅವ್ರದ್ದು ಫ್ಯಾಮಿಲಿಗೆ. ಹಾಗೆ ಅವ್ರದ್ದು ಮಗನ ಹೆಂಡತಿ ಕೂಡ, ಅಂದರೆ ಸೊಸೆ ಕೂಡ ಈಗ ಪ್ರೆಗ್ನೆಂಟ್ ಇದ್ದಾರೆ. ಅವ್ರ ಹೊಟ್ಟೆಯಲ್ಲಿ ಪುನಃ ಸುಮಾ ಅವರು ಹುಟ್ಟು ಬರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನಗೆ ಇನ್ನೂ ಕೂಡ ಅದನ್ನು ಮನಸ್ಸಿಗೆ ತಗೊಳ್ಲಿಕ್ಕೆ ಆಗ್ತಾಯಿಲ್ಲ. ಅಂದರೆ ಅಷ್ಟು ವ್ಲಾಗ್ಸ್ ನೋಡ್ತಾ ಇದ್ದಿದ್ದೆ ಅವ್ರದ್ದು, ನಾನು ಅಷ್ಟು ಇಷ್ಟಪಟ್ಟಿದ್ದಾಗಿತ್ತು ನಾನು ಅವ್ರನ್ನ. ಸಡನ್ನಾಗಿ ಈಗ ಯಾರನ್ನೋ ಒಬ್ರು ನೋಡ್ತಾ ಇರ್ತೀವಿ, ಅವ್ರು ಸಡನ್ನಾಗಿ ಸತ್ತು ಹೋದರು ಅಂತ ಗೊತ್ತಾದಾಗ ಅದೊಂಥರ ಒಂದು ಶಾಕಿಂಗ್ ನ್ಯೂಸ್ ಥರ ಅನಿಸುತ್ತೆ. ಈಗ ನೋಡಿ ಎಲ್ಲಿ ನೋಡಿದರೂ ಬರೀ ಕ್ಯಾನ್ಸರು, ಹಾರ್ಟ್ ಅಟ್ಯಾಕ, ಮತ್ತು ಗೆಂಡೆ, ಅಲ್ಗಡ್ಡೆ, ಇಲ್ಗಡ್ಡೆ ಈ ಥರದ್ದೇ ಈಗ ಜಾಸ್ತಿ ಕೆಂತ ಇದ್ದದ್ದು. ಅಂದರೆ ಈಗಳಿನ ಫುಡ್ಡೆಲ್ಲ ಹಾಗುಂಟಲ್ಲ, ನಮ್ಮ ಮುಂಚೆ ಅಂದರೆ ಏನು ಬೇಕಿತ್ತು ನೋಡಿ, ಅದು ನಮ್ಮ ದೇಹಕ್ಕೆ ಸಿಗ್ತಿತ್ತು. ಪೌಷ್ಟಿಕ ಆಹಾರ ಏನು ಬೇಕಿತ್ತು ಅದು ನಮ್ಗೆ ಸಿಗ್ತಿತ್ತು. ಅಂದರೆ ಅದೇ ಹೇಳ್ತಿದ್ರಲ್ಲ, ಒಂದು ಕಸದಿಂದನೂ, ಅಂದರೆ ಬೇಡದಿರೋ ಒಂದು ಗಿಡದಿಂದನೂ ಆಗಳಿಕೆಲ್ಲ ಸಾರು ಮಾಡಿಬಿಟ್ಟು ತಿಂದು ಗಟ್ಟಿಮುಟ್ಟಿರ್ತಿದ್ರು. ಆದರೆ ಇವಾಗ ಪಾಪ, ಅಂದರೆ ನಾವು ತಿನ್ನೋ ಆಹಾರನೇ ನಮಗೆ ಒಂಥರ ಏನಂತಾರೆ ನೋಡಿ, ವಿಷ ಥರ. ಅಂದರೆ ಏನು ತಿಂದರೂ ಅಂದರೆ ನಂಬಿಕೆನೇ ಅಲ್ಲ, ಯಾವ್ದು ತಿಂಬುದು ಸರಿ, ಯಾವ್ದು ಬಿಟ್ಟರೆ ಸರಿ ಅನ್ನೋದು. ಎಷ್ಟು ಜಾಗ್ರತೆ ಇದ್ರೂ ಸಾಲ. ಸೊ ಹಂಗಾಗಿ ನೀವು ಕೂಡ ಮನೆಯಲ್ಲೇ ಏನಾದರೂ ತಿನ್ನಬೇಕಂದ್ರೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ. ಆದಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ದುಡ್ಡು ಮತ್ತೊಂದು ಮಗದೊಂದು ಮತ್ತೆ ಸಂಪಾದನೆ ಮಾಡ್ಬೋದು. ಮೊದಲು ಆರೋಗ್ಯನೇ, ಆರೋಗ್ಯನೇ ಭಾಗ್ಯ. ಆರೋಗ್ಯ ಇದ್ದರೆ ಮಾತ್ರ ನಮಗೆ ಮುಂದೆ ಏನಾದರೂ ಮಾಡಲಿಕ್ಕಾಗ್ತದೆ, ದುಡ್ಡನ್ನ ಸಂಪಾದನೆ ಮಾಡಲಿಕ್ಕಾಗ್ತದೆ. ಸೊ ಫಸ್ಟ್ ನೀವು ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಹಾಗೆ ನಂಗೆ ಇದೊಂದು ತುಂಬ ಬೇಜಾರಾಯ್ತು, ಹಾಗಾಗಿ ಅದನ್ನೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವಂತ. ದೇವರು ಸುಮಕ್ಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೊಳ್ತೀನಿ ನಾನು. ನೀವು ಕೂಡ ಪ್ರೇಯರ್ ಮಾಡ್ಕೊಳ್ಳಿ, ಅವ್ರದ್ದು ಕುಟುಂಬಕ್ಕೆ ಈ ನೋವನ್ನು ಮರೆಸೋ ಶಕ್ತಿ ಇರಲಿ ಅಂತ. ಹಾಗೆ ಇಷ್ಟ ಫ್ರೆಂಡ್ಸ್, ಏನು ಹೇಳ್ಕೊ ಗೊತ್ತಾಗ್ತಿಲ್ಲ. ಇನ್ನೂ ಸಹ ನಂಗೆ ಒಂಥರ ಶಾಕಿಂಗ್ ನ್ಯೂಸ್ ಥರನೇ ಉಂಟು. ಆ ಅಮ್ಮಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ.